ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ IPL ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ನಿನ್ನೆ ಮ್ಯಾಚ್ ಏನು GT ಅಂತ ಅದ್ದೂರಿಯಾಗಿ ವಿನ್ ಆಯ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ. ಅದು ಕೂಡ 200+ ರನ್ ಟಾರ್ಗೆಟ್ ಕೊಟ್ಟರು ಕೂಡ GT openers ಗಳನ್ನೇ ವಿಕೆಟ್ ತೆಗಿಲಿಕ್ಕೆ ಆಗ್ಲಿಲ್ಲ ಡೆಲ್ಲಿ. ಅಷ್ಟು ಅಜೀಬ್ ಆಗೋಯ್ತು ಬೌಲಿಂಗ್ ಅಟ್ಯಾಕ್. ಅದರಲ್ಲಂತೂ ನಟರಾಜನ್ಗಂತೂ ಹೊಡೆದಿದ್ದಾರೆ ಹೊಡೆದಿದ್ದಾರೆ ಹಾಗೀಗಲ್ಲ. ಓಪನರ್ ಆಗಿರುವಂತ ಸಾಯಿ ಸುದರ್ಶನ್ ಅದೇ ರೀತಿ ಶುಭ್ಮನ್ ಗಿಲ್ ಸ್ಟ್ಯಾಂಡ್ ಓವೇಶನ್ ಒಂಟಿ ಸಲಗದ ತರ ಎರಡು ಜೋಡೆತ್ತುಗಳ ತರ ಯಾವ ರೀತಿ ಒಬ್ಬರಾಟ ಮಾಡಿರೋದು ಬ್ಯಾಟಿಂಗ್ ಅಲ್ಲಿ. GT ಕಡೆ ಸ್ಟ್ರೆಂತ್ ಅಂತ ಕೊಟ್ಟಿರೋದು ಇವರಿಬ್ರು ಓಪನರ್ಸ್ ಗಳು. ಅಂದ್ರೆ ಹೈ ಆನ್ ಕಾನ್ಫಿಡೆನ್ಸ್ ನ ಕೊಟ್ಟಿರೋದು GTಗೆ. ಅಂದ್ರೆ ತಾವು ಪ್ಲೇ ಆಫ್ ಅಲ್ಲಿ ಹೋದ್ರು ಕೂಡ ಇದೇ ರೀತಿಯಾಗಿ ಸಿಮಿಲರ್ ಆಟವನ್ನು ಆಟ ಆಡ್ತೇವೆ. ಒಂಥರ ಯಾವ ರೀತಿ ಪಾಕಿಸ್ತಾನದಲ್ಲಿ ಅವರು ಬಾಬರ್ ಅಜಮ್ ಅದೇ ರೀತಿ ರಿಜ್ವಾನ್ ಅವರು ಆಟ ಆಡ್ತಿದ್ರು, ಓಪನರ್ಸ್ ಗಳದೇ ಮೇನ್ ಆಗಿತ್ತು. ಇಲ್ಲೂ ಕೂಡ GT ಕೂಡ ಅದೇ ರೀತಿ ಹಾಕೊಂಡಿದೆ. ಗುಜರಾತ್ ಟೈಟನ್ಸ್ ಶುಭ್ಮನ್ ಗಿಲ್ ಅದೇ ರೀತಿಯಾಗಿ ಇಲ್ಲಿ ಈಸಿಯಾಗಿ ಸಾಯಿ ಸುದರ್ಶನ್ ಒಂಥರ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರು, ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ನ ಮಾಡ್ತಿರೋ. ಇದರಿಂದಂತೂ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಮೂವ್ ಆನ್ ಆಗಿದೆ ಅಂತ ಹೇಳಿದ್ರೆ, GT ಅನ್ನೋದು ನಿನ್ನೆ ವಿನ್ ಆಗ್ತಿತ್ತು ಅಂತ ಹೇಳಿದ್ರೆ ನಮ್ಮ RCB, Punjab ಅದೇ ರೀತಿಯಾಗಿ GT ಇದು ಮೂರು ಕೂಡ ಸಡನ್ಲಿ ಕ್ವಾಲಿಫೈ ಕ್ಯೂ ಅಂತ ಬಂದು ಹೋಗುತ್ತೆ. ಅದೇ ರೀತಿಯಾಗಿ ಪಾಯಿಂಟ್ಸ್ ಟೇಬಲ್ ಅಲ್ಲೂ ಅದೇ ರೀತಿಯಾಗಿ ಬಂದೋಗಿದೆ. ನಮ್ಮ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಕೂಡ ಕ್ಲಾಸಿಕ್ ರಾಹುಲ್ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಇಂದನೂ ಕೂಡ ಅವ್ರದ್ದು ಮತ್ತೊಂದ್ ಕಡೆ ಬ್ಯಾಟಿಂಗ್ ಅಲ್ಲಿ ರಾಹುಲ್ ಅವರು ಒಂದ್ ಬಿಟ್ರೆ ಮತ್ತೆ ಆ ಕಡೆ ಯಾರು ಕೂಡ ಸ್ಟ್ಯಾಂಡ್ ಓವೇಶನ್ ಆಗಿ ನಿಂತ್ಕೊಂಡಿಲ್ಲ. ಕೊನೆ ಸ್ಟೆಪ್ಸ್ ಅದೇ ರೀತಿ ಸ್ವಲ್ಪ ಅಭಿಷೇಕ್ ಪೋರಲ್ ಅವ್ರು ಆಟ ಆಡೋದಷ್ಟೇ ಬಿಟ್ರೆ ಅವ್ರದ್ದೇ ನನ್ನ ಪ್ರಕಾರ 4 ಓವರ್ಗೆ ನನ್ನ ಪ್ರಕಾರ 20 ರನ್ ಇತ್ತು ಕರೆಕ್ಟ್ ಆಗಿ ಡೆಲ್ಲಿದು. ಪವರ್ ಪ್ಲೇ 40+ ರನ್ ಹೊಡೆಯಲಿಲ್ಲ ಅವರು ಡೆಲ್ಲಿ ಅವರು. ಅದನ್ನ ನಂತರ ಯಾವ ರೀತಿ ಯೂಟಿಲೈಸ್ ಮಾಡಿದ್ದು ಅಂದ್ರೆ ಸ್ಟ್ರೈಕ್ ರೇಟ್ ನ ಇಂಪ್ರೂವ್ ಮಾಡುವಲ್ಲಿ ಕ್ಲಾಸಿಕ್ ರಾಹುಲ್ ಅದೇ ರೀತಿ ಅಭಿಷೇಕ್ ಪೋರಲ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಸ್ಟ್ರೆಂತ್ ನ ತಂದು ಕೊಟ್ಟರು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ಕೇಳಿದ್ರೆ ಮೊದಲದಾಗಿ GT at top ಅಲ್ಲಿ ಇರೋದು, ಸೆಕೆಂಡ್ ಅಲ್ಲಿ ಎಸ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಥರ್ಡ್ ಅಲ್ಲಿ ಇರೋದು ಪಂಜಾಬ್ ಕಿಂಗ್ಸ್. ಈ ಮೂರು ಟೀಮ್ಸ್ ಗಳು ಕ್ವಾಲಿಫೈ ಆಗಿರೋದು. ಇವಾಗ ಒಂದು ಸ್ಥಾನಕ್ಕೆ ಮೂರು ಟೀಮ್ಸ್ ಗಳನ್ನ ನೋಡ್ಬೇಕು ಅದನ್ನ. S Mumbai, Delhi, LSG. LSG almost out of the tournament ಹಾಕೊಂಡಿದೆ. ಡೆಲ್ಲಿ ಅದೇ ರೀತಿಯಾಗಿ MI, ಇದು ಎರಡು ಮೋಸ್ಟ್ ಫೇವರೇಟ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಇದೆ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇರೋದಾದ್ರೆ GT 12 ಮ್ಯಾಚ್ಗಳನ್ನ ಆಟ ಆಡ್ಕೊಂಡು 9 ವಿನ್, ಅದೇ ರೀತಿ 3 ಲಾಸ್ ಗಳ ಮೂಲಕ ಪ್ಲಸ್ 795 ರನ್ ರೇಟ್ ಅಲ್ಲಿ 18 ಪಾಯಿಂಟ್ಸ್ ಗಳ ಮೂಲಕ ಇದೆ ಟಾಪ್ ಅಲ್ಲಿ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 12 ಮ್ಯಾಚ್ ಗಳನ್ನ ಆಟ ಆಡ್ಕೊಂಡು 8 ಮ್ಯಾಚ್ ವಿನ್, ಅದೇ ರೀತಿ 3 ಲಾಸ್ ಗಳ ಮೂಲಕ ಪ್ಲಸ್ 0.482 17 ಪಾಯಿಂಟ್ಸ್ ಗಳ ಮೂಲಕ ಸೆಕೆಂಡ್ ಸ್ಲಾಟ್ ಅಲ್ಲಿ ಇದೆ. ಪಂಜಾಬ್ ಇವಾಗ 12 ಮ್ಯಾಚ್ ಗಳನ್ನ ಆಟ ಆಡ್ಕೊಂಡು 8 ಮ್ಯಾಚ್ ವಿನ್, ಅದೇ ರೀತಿ 3 ಲಾಸ್ ಗಳ ಮೂಲಕ ಪ್ಲಸ್ 0.389 17 ಪಾಯಿಂಟ್ಸ್ ಗಳಲ್ಲಿ ಥರ್ಡ್ ಸ್ಥಾನದಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ನಾಲ್ಕನೇದಾಗಿ MI ಇದೆ, 12 ಮ್ಯಾಚ್ಗಳ ಮೂಲಕ 7 ಮ್ಯಾಚ್ ವಿನ್ ಹಾಕೊಂಡು 5 ಮ್ಯಾಚ್ ಲಾಸ್, ಪ್ಲಸ್ 1.156 14 ಪಾಯಿಂಟ್ಸ್ ಗಳ ಮೂಲಕ ಟಾಪ್ 4 ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಡೆಲ್ಲಿ ಇವಾಗ 12 ಮ್ಯಾಚ್ಗಳನ್ನ ಆಟ ಆಡ್ಕೊಂಡು 6 ಮ್ಯಾಚ್ ವಿನ್, ಅದೇ ರೀತಿ 5 ಲಾಸ್ಗಳ ಮೂಲಕ ಪ್ಲಸ್ 0.260 13 ಪಾಯಿಂಟ್ಸ್ಗಳ ಮೂಲಕ ಫಸ್ಟ್ ಸ್ಟಾರ್ಟಿಂಗ್ ಆಫ್ the 4 match ಕನ್ಸಿಸ್ಟೆನ್ಸಿಯಾಗಿ win ಆಗಿರೋ ಪ್ರಕಾರ ನೋಡ್ತಾ ಇದ್ರೆ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ ಅದೇ ರೀತಿಯಾಗಿ ಅನ್ಕೊಂಡಿದ್ವಿ. ಆದ್ರೆ ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ಯಾವ ರೀತಿಯಾಗಿ ಒಂದು ಮ್ಯಾಚ್ ವಿನ್ ಆಗ್ಲಿಕ್ಕೆ ಆಗಲ್ಲ ಕನ್ಸಿಸ್ಟೆನ್ಸಿ ಆಗಿ, ಅವ್ರಿಗೆ ಆ ರೀತಿ ಸನ್ನಿವೇಶ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಇಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಪಂಜಾಬ್ ಜೊತೆ ಅದೇ ರೀತಿಯಾಗಿ SRH ಜೊತೆ ಇರೋದು.
ಸಾರಿ SRH ಜೊತೆಗೆ ಅದೇ ರೀತಿ ಲಕ್ನೋ ಜೊತೆ ಇರೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. GT ಇರೋದು GT MI ಮೇಲೆ ನನ್ನ ಪ್ರಕಾರ, ಸಾರಿ CSK ಮೇಲೆ, ಅದೇ ರೀತಿ ಲಕ್ನೋ ಮೇಲೆ. ನಮ್ಮ RCB ಅದೇ ರೀತಿ GT ಇಬ್ಬರಿಗೂ ಕೂಡ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಕೂಡ ಬಾಟಮ್ ಅಲ್ಲಿ ಇರುವಂತ ಟೀಮ್ಸ್ ಗಳ ಜೊತೆ ಇರೋದು. GTಗೆ CSK ಅದೇ ರೀತಿ LSG ಜೊತೆ ಇದೆ. ನಮ್ಮ RCBಗೆ SRH ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆ ಇರೋದ್ರಿಂದ ನಮ್ಮ RCB ಎರಡು ಟೀಮ್ಗೂ ಕೂಡ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಹೆಚ್ಚಿನದಾಗಿ ಸೆಮಿಫೈನಲ್ ನನ್ನ ಪ್ರಕಾರ RCB ಅದೇ ರೀತಿಯಾಗಿ GT ಆಗುವ ಸಾಧ್ಯತೆ ಇದೆ. ಪಂಜಾಬ್ಗಿರೋದು MI ಜೊತೆಗೆ ಅದೇ ರೀತಿಯಾಗಿ ಡೆಲ್ಲಿ ಜೊತೆಗೆ ಪಂಜಾಬ್ಗಿರೋದು, ಇದು ಎರಡು ಕೂಡ ಕ್ರೂಷಲ್ ಆಗತ್ತೆ. MIಗೂ ಕೂಡ ಪಂಜಾಬ್ ಜೊತೆ ಅದೇ ರೀತಿಯಾಗಿ ಡೆಲ್ಲಿ ಜೊತೆ ಇರೋದು, ಡೆಲ್ಲಿಗೂ ಕೂಡ MI ಅದೇ ರೀತಿ PBKS ಜೊತೆ ಇರೋದು. ಇದು ಅಷ್ಟು ಟೀಮ್ಸ್ಗಳು ಅವ್ರವ್ರ ನಡುವೆ ಕಚ್ಚಾಡ್ಕೊಳ್ಬೇಕಾಗಿದೆ. ನನ್ನ ಪ್ರಕಾರ ಇಲ್ಲಿ ಹೆಚ್ಚಿನದಾಗಿ MIಗಿಂತ ಹೈಯನ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ನಂಬರ್ 4 ಸ್ಲಾಟ್ ಅಲ್ಲಿ ಕ್ವಾಲಿಫೈ ಆಗೋ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ಸ್ಟ್ರಾಂಗ್ ಇದೆ, ಆದ್ರೂ ಕೂಡ ಅವ್ರಿಗೊಂಥರ ಅಜಿ ಪರ್ಫಾರ್ಮೆನ್ಸ್ MI ಆಗಲ್ಲ. ವಾಂಖೇಡೆ ಸ್ಟೇಡಿಯಂ ಆದ್ರೆ ಮಾತ್ರ ಅವ್ರದ್ದು ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ಆಗುತ್ತೆ. ಬೇರೆ ಕಡೆ ಅವೆಲ್ಲ ಅದು ನನ್ನ ಪ್ರಕಾರ ಡೌಟ್ ಅಂತ ನನ್ನ ಪ್ರಕಾರ. ಅದೇ ರೀತಿಯಾಗಿ ಇಲ್ಲಿ MI ಕಡೆ ನೋಡ್ತಾ ಇರೋದಾದ್ರೆ ಇಲ್ಲಿ ಮೇನ್ ಆಗಿ ಕ್ರೂಷಲ್ ಆಗತ್ತೆ. ಎರಡಕ್ಕೆ ಎರಡು ಮ್ಯಾಚ್ ನ ವಿನ್ ಆಗಿರೋ 18 ಪಾಯಿಂಟ್ಸ್ ಮೂಲಕ ಕ್ವಾಲಿಫೈ ಆಗ್ಬೇಕಾಗತ್ತೆ. ಏನಾದ್ರು ಒಂದು ಸೋತ್ರೆ ನನ್ನ ಪ್ರಕಾರ ಇಲ್ಲಿ ಡೆಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ 13 ಪಾಯಿಂಟ್ಸ್ ಆಗಿರೋದ್ರಿಂದ ಮತ್ತೆ ಇವ್ರಿಗೆ ಎರಡೆರಡು ಮ್ಯಾಚ್ ಇದೆ MIಗೆ ಅದೇ ರೀತಿಯಾಗಿ ಡೆಲ್ಲಿಗೆ. MI ಒಂದು ಸೋತ್ರಂತೂ ಮುಗ್ದೋಯ್ತು ಅವ್ರ ಕತೆ. ಪಂಜಾಬ್ ಈಸಿಯಾಗಿ ವಿನ್ ಆದ್ರೆ ಕ್ವಾಲಿಫೈ ಆಗಿ ಹೋಗ್ತಾರೆ ಪಂಜಾಬ್ ಕೂಡ. ನಮ್ಮ RCB ಕೂಡ ಸ್ವಲ್ಪ ಕೂಡ ಬರೋ ತರ ಆಗುತ್ತೆ. ಯಾರು ವಿನ್ ಆದ್ರೂ ಕೂಡ ಮುಂಬೈ ಬರ್ಬಾರ್ದು ಅಷ್ಟೇ, ಡೆಲ್ಲಿ ಕ್ಯಾಪಿಟಲ್ಸ್ ಕ್ವಾಲಿಫೈ ಆಗ್ಬೇಕು. ಇಲ್ಲಿ ನೋಡ್ತಾ ಇದ್ರೆ ಸಿನಿಯರ್ ನೋಡ್ತಾ ಇದ್ರೆ ಮತ್ತೆಲ್ಲ ಆಲ್ಮೋಸ್ಟ್ ಆಫ್ the ಉಳಿದಿರುವಂತಹ 5 ಟೀಮ್ಸ್ಗಳು ಆಲ್ಮೋಸ್ಟ್ ಆಫ್ the eliminate ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಇಲ್ಲಿ GT ಕಡೆ ಸಾಯಿ ಸುದರ್ಶನ್ ಅದೇ ರೀತಿ Shubman Gill, Jos Buttler top order ಇವತ್ತು ಹೆವಿ ಇದೆ. ನಮ್ಮ RCB ಕಡೆ ಆಲ್ ಟೀಮ್ ಪರ್ಫಾರ್ಮೆನ್ಸ್. ಪಂಜಾಬ್ ಕಡೆ ಪ್ರಿಯಾಂಶ್ ಆರ್ಯ ಅದೇ ಶಶಾಂಕ್ ಸಿಂಗ್ ತನಕ ಶ್ರೇಯಸ್ ಅಯ್ಯರ್ ಎಲ್ಲ ಕೂಡ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲಿ ನಮ್ಮ RCB ತನಕ ಕಾಂಟ್ರಿಬ್ಯೂಷನ್ ಕೊಡುವಂತವ್ರು. ಮುಂಬೈ ಕಡೆ ಬರ್ತಾ ಇದ್ರೆ ಓಪನರ್ಸ್ ರೋಹಿತ್ ಶರ್ಮಾ ಅದೇ ರೀತಿಯಾಗಿ will Jacks ಅವ್ರ ಮೇಲೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಇದೆ. ಬೌಲಿಂಗ್ ಅಲ್ಲಿ ಟಾಪ್ 3 ಬೌಲರ್ಸ್ ಬೂಮ್ರಾ, ಅದೇ ಟ್ರೆಂಟ್ ಬೋಲ್ಟ್, ದೀಪಕ್ ಚಹರ್ ಮೇಲೆ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರ್ಬೇಕು. ಡೆಲ್ಲಿ ಕಡೆ ಕ್ಲಾಸಿಕ್ ರಾಹುಲ್ ಅವರು ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಅವ್ರದ್ದು ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ ಸದ್ಯದ ಮ್ಯಾಚ್ ಗಳನ್ನ ನೋಡ್ತಾ ಇದೆ. ಅದಕ್ಕೆ ಡೆಲ್ಲಿ ಸಿಕ್ಕಾಪಟ್ಟೆ ಟ್ರಬಲ್ ಅಲ್ಲಿ ಇರೋದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದಿಷ್ಟು ನೋಡ್ತಾ ಇದ್ರೆ ಟಾಪ್ 4 ಟೀಮ್ಸ್ ಗಳು ಯಾರ್ಯಾರು ಆಗ್ಬೋದು ಅಂತ ಕೇಳಿ ನನ್ನ ಪ್ರಕಾರ ಮುಂಬೈ ಅಥವಾ DC ಇದೆರಡರಲ್ಲಿ ಒಂದು ಸ್ಥಾನಕ್ಕೆ ಇವರಿಬ್ಬರ ನಡುವೆ ಕಚ್ಚಾಟ ಬಿಟ್ಕೊಂಡಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಡೆಲ್ಲಿ ಆಗುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನಿಸ್ತಾ. ನಿಮ್ಗೆ ಅನಿಸುತ್ತೆ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ನಿನ್ನೆ GT ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ಆದ್ಮೇಲೆ ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಇತ್ತು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಚೆನ್ನಾಗಿ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.